ಜಮೀನ್ದು ಇನ್ನೂ ಏನು ರಿಕಾರ್ಡ್ಸ್ ಮಾಡಿಕೊಟ್ಟಿಲ್ಲ. ತಹಸೀಲ್ದಾರ್ ಹತ್ರ, DC ಹತ್ರ ಹೋದ್ರೆ ಎಡೆಲ್ಲರೂ ಎಡೆಲ್ಲರೂ ಜಿಲ್ಲರು ಇಲ್ಲೇ ಅಂತ ಫೈಲು ಸರ್ವೆ ಆಗಿ 3 ವರ್ಷ ಆಯ್ತು.
ಯಾವ ಊರು ನಿಮ್ದು?
ನಮ್ದು ಫಾರಿನಲ್ಲಿ.
ಪಾರನಹಳ್ಳಿ.
ಹೌದು.
ಏನ್ ನಿಮ್ಮ ಹೆಸರು?
ಶಾಂತಮ್ಮ ಅಂತ.
ಏನ್ ಹೇಳಿದ್ರು ಈಗ ಮಿನಿಸ್ಟ್ರು?
ಏನ್ ಹೇಳಿಲ್ಲ, ಅಪ್ಲಿಕೇಶನ್ ತಗೊಂಡು ಹೋಗ್ಬಿಟ್ರಲ್ಲ.
ಎಷ್ಟಿದೆ ಜಮೀನು?
ಕೊಟ್ಟಿದ್ದೀನಿ.
ಎಷ್ಟಿದೆ? ಏನಾಗಿರೋ ಸಮಸ್ಯೆ?
ಸಮಸ್ಯೆ ನಾ ಜಮೀನ್ ನನ್ನ ಹತ್ರ ಇದೆ, ಜಮೀನ್ ನನ್ನ ಪೊಸಿಷನ್ ಇದೆ. ರಿಕಾರ್ಡ್ಸ್ ಮಾಡಿಸ್ಕೊಡ್ತೀರಾ ಇಲ್ಲ ಸಾಹೇಬ್ರು? ಇಲ್ಲಿ DC office ಬಂದ್ರೆ ಅಲ್ಲಿ ಹೋಗು ಅಂತಾರೆ. ಅಲ್ಲಿ ಮಾತ್ರ ನಂಬರ್ ಏನೋ ಕೂತಿದೆ ಅಂತ, ನಂಬರ್ ಮೇಲೆ ನಂಬರ್ 125 ನನ್ನ ಸರ್ವೆ ನಂಬರು. ಅದರಲ್ಲಿ 202 ಕೂತಿದಂತೆ. ಯಾವ ಮಾಡಿದ್ದು, ಯಾರು ಮಾಡಿದ ತಪ್ಪಿಗೆ ನಾನು 45 ವರ್ಷದಿಂದ ಓಡಾಡ್ತಾ ಇದ್ದೆ ಸರ್. ಇವಾಗ ಸರ್ವೆ ಕೆಲಸ ಮಾಡ್ತಾ ಇದ್ದೇನೆ. ಅವ್ರು P1 ಅವ್ನಿಗೆ ಹೆಂಗ್ ಮಾಡ್ಕೊಟ್ರು? ಅದೇ ತಹಸೀಲ್ದಾರ್ ಹೆಂಗ್ ಮಾಡ್ಕೊಟ್ರು? ಕೇಳ್ಬೇಕಂದ್ರೆ ಸಾಹೇಬ್ರು ಹೋಗ್ಬಿಟ್ರು. ಅದ್ ಹೆಂಗ್ ಮಾಡ್ರು ಅವ್ರಿಗೆ ಮಾತ್ರ ಹೇಳಿ ಸರ್ ಹೋಗ್ಲಿ. ಅವರು PA survey ಒಂದೇ PA, ಅವ್ನಿಗೆ ಹೆಂಗ್ ಮಾಡ್ಕೊಂಡು ಅದೇ ಸರ್ವೆ ನಂಬರಲ್ಲಿ 125 ಸರ್ವೆ ನಂಬರು ಅವ್ರಿಗೆ ಮಾಡ್ಕೊಟ್ರು PAಗೆ. ಯಾಕೆ ನಮ್ಗೆ ಜಮೀನ ನಮ್ಮ ವಾರಲ್ಲಿ ಹೋಗ್ಬಿಟ್ಟು ಅವ್ರಿಗಿಲ್ವಾ? ದೇಶದಲ್ಲಿ ಕಷ್ಟಪಟ್ಟಿದ್ರು ಆರ್ಮಿ ಅನ್ನೋದಕ್ಕೆ ಹೆಸರೇ ಇಲ್ವಾ ಅದು? ಇಲ್ಲ ಹೆಸರು ಮಿಲ್ಟ್ರಿ ಮಿಲ್ಟ್ರಿ ಅಂತ ಮಿಲ್ಟ್ರಿಗೆ ಏನು ಇದು ಮಾಡಲ್ವಾ ಇವರು?
ನಿಮ್ಮ ಯಜಮಾನ್ರು ಮಿಲಿಟರಿಯಲ್ಲಿ?
ಹೌದು, ವಾರಲ್ಲಿ 71 ವಾರಲ್ಲಿ ಹೋಗ್ಬಿಟ್ರು. ಎರಡು ವಾರು ಅಟೆಂಡು.
ಅಲ್ಲಿ ನೋಡಿ, ಅಲ್ಲಿ ನೋಡಿ.
71, 68 ವಾರು, 65 to 71 ವಾರಲ್ಲೇ ಹೋಗಿದ್ರು ನಮ್ಮವರು. 71 ವಾರಲ್ಲಿ ಹೋಗ್ಬಿಟ್ರು. ಆವಾಗ ಕೊಟ್ಟಿದ್ ಲ್ಯಾಂಡು ಇದುವರೆಗೂ ಇನ್ನೂ ಆಗ್ತಾ ಇಲ್ಲ. 81 81 ಕೈ ಕೈ ಬರ್ದಿರೋ ಪಾಣಿ ಇದೆ ನನ್ನ ಹತ್ರ ಇದುವರೆಗೂ.
ಯಜಮಾನ್ರ ಹೆಸರು?
ಆ ಕೆಂಚಪ್ಪ ಸೋಮಣ್ಣ ಅಂತ.
ಯಾವ ಊರು? ಯಾವ ಊರು?
ನಾನು ಫಾರಿನಲ್ಲಿ ಸರ್, KGF taluk.
KGF.
ಈಗ
ಹೇಳಿದ್ರೆ ಅವರು ಎಲ್ಲಿ ಕೇಳ್ತಾರೆ, ಓದ್ತಾ ಇದಾರಲ್ಲ.
ನೀವೇನಂದ್ರಿ?
ಏನಲ್ಲ, ಆರ್ಮಿ ಅವರು ಇಂತಾನ ಹೇಳಿದೆ.
ಅದೇನೋ ತಗೊಂತೀನಿ ಅಂದ್ರಲ್ಲ ನೀವು.
ಆ?
ವಿಷ ಕುಡಿ
ಕುಡಿದೆ ಅಂತ ಹೇಳ್ದಾರ ಅವ್ರ ಮುಂದೆ, ಅವ್ರು ಆಫೀಸ್ ಮುಂದೆನೆ ಹೋಗಿ ಇಸ ಕೊಡ್ತೀನಿ. ನಿಜ ನಿಜ ಇದು. ಹೆಂಗೋ ವಯಸ್ಸಾಯ್ತು, ಏನಂದ ನನ್ಗೆ ಆಗಿರೋ ಅನ್ನ ಇನ್ನೊಬ್ರಿಗೆ ಆಗ್ಬಾರ್ದು. ಮಿಲ್ಟ್ರಿ ಅವ್ರಿಗೆ ಈ ಥರ ಮಿಲ್ಟ್ರಿ ಮಿಲ್ಟ್ರಿ ಅಂತಾರಲ್ಲ, ಮಿಲ್ಟ್ರಿ ಅವ್ರಿಗೆ ಹೋಗ್ಬಿಟ್ಟು ಅವ್ರಿಗೆ ನನ್ಗಾಗಿರೋ ಅನ್ನ ಇನ್ನೊಬ್ರಿಗೆ ಆಗ್ಬಾರ್ದು. 45 ವರ್ಷದ ಜನ ಸರ್, ಒಂದು ವರ್ಷ 2 ವರ್ಷ ಅಲ್ಲ, 40.
50 ವರ್ಷ ಹೋರಾಟ ಮಾಡಿ ನಮ್ಮ ಹತ್ರ ಇವಾಗ ಸತ್ತು ಸತ್ತು ಸುಣ್ಣ ಆಗಿದ್ದಾರೆ, ಸ್ಟ್ರೋಕ್ ಆಗಿದ್ದಾರೆ. DC ಆಫೀಸಲ್ಲಿ 40 ವರ್ಷದಿಂದ ಓಡಾಡಿದ್ದಾರೆ. ಹೌದು, ನಾವು DC ಹತ್ರ ಮಾತಾಡ್ಬೇಕು, ಮಾತಾಡ್ಲೇಬೇಕು. ನಾವು ನಮ್ಮ ಹತ್ರ ನಿಂತ್ಕೊಂಡು ಹೋಗಲ್ಲ, ನಾವಿಲ್ಲೇ ಹೋರಾಡ್ತೀವಿ. ಬರ್ತಾರೆ, ವೇಟ್ ಮಾಡಿ. ಆಗಲ್ಲ, ನಾವು ಇಲ್ಲಿ ಕೂತ್ಕೊಳ್ಳಲ್ಲ.
ಎಲ್ಲ DC ಆಫೀಸ್లో ఉండాము.
ಕೂತ್ಕೊಳ್ಳಲ್ಲ. ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಸರ್ ಒಬ್ಬೊಬ್ರು ಡ್ರೈವರ್ ಕೆಲಸ ಕೂಲಿ ಮಾಡೋರು
ಸರಿ ಸರಿ, ಗಮನ ಉಂಡು, DC ಆಫೀಸ್లో ఉండాము.
ಪರಿಸ್ಥಿತಿನಲ್ಲಿದ್ದಾರೆ.
ಆದ್ರೆ 202ಗೆ ಸರ್ವೆ PA ಅವ್ರಿಗೆ ಮಾಡ್ಕೊಟ್ಟಿದ್ದಾರೆ. ಅವ್ರಿಗೆ ಹೆಂಗ್ ಮಾಡ್ಕೊಟ್ರು ಅದು ವಿಷಯ ಬೇಕು ನನಗೆ.
ತಗೊಂಡ್ ಬರ್ತಾರೆ, ಎಲ್ಲ ತಗೊಂಡ್ ಬರ್ತಾ ಇದ್ದಾರೆ ಸರ್ ಎಲ್ಲ. ಒಂದೆಲ್ಲ ಎರಡೆಲ್ಲ.
ತೆಗೆದುಕೊಡಮ್ಮ, ತೆಗೆದುಕೊಡಮ್ಮ.
ಇಷ್ಟಿಷ್ಟು ಒಂದು ಹತ್ರ ಇಲ್ಲ.
ನೋಡಿ ಸರ್.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಬೇಕಾಗಿಲ್ಲ ಸರ್, ತುಂಬಾ ಅನ್ಯಾಯ ಮಾಡ್ತಾರೆ.
ಇನ್ನು ಎಷ್ಟು ಬೇಕು? ಇನ್ನು ಪೇಪರ್ಸ್ ಬೇಕಂದ್ರೆ ಇನ್ನೂ ಮನೆಯಲ್ಲಿದೆ. 40 ವರ್ಷದಿಂದ ಪೇಪರ್ಸ್ ಇದು, ಒಂದು ಎರಡು ವರ್ಷ ಅಲ್ಲ, 40 ಇಯರ್ಸ್ ಪೇಪರ್ಸ್ ಸರ್ ಇದು. ನಮ್ಗೆ ನ್ಯಾಯ ಬೇಕೇ ಬೇಕು.
ಅವಾಗ ಕೂಡ ಆಗಿಲ್ಲ. ಅವ್ರು ಹೋದ್ರೆ ದುಡ್ಡು ಕೇಳ್ತಾರೆ ತಹಸೀಲ್ದಾರ್, ಇವ್ರು ಬಂದ್ರೆ ದುಡ್ಡು ಕೇಳ್ತಾರೆ. ಹೌದು, ನಮ್ಮ ತಾಯಿ ಹತ್ರ ಕೇಳ್ತಾರೆ.
ರೂಲ್ಸ್ಗಳು, ರೂಲ್ಸ್ಗಳು, ರೂಲ್ಸ್. ಬಡವರಾದ್ರೆ ರೂಲ್ಸ್ಗಳು. ಈ ರೂಲ್ಸ್ ಇದಿಲ್ಲ, ಆ ರೂಲ್ಸ್ ಅದಿಲ್ಲ, ಅದಕ್ಕಿದಿಲ್ಲ, ಇದಕ್ಕೆ ಅದಿಲ್ಲ. ಏನ್ ಸರ್ ಇದು?
ಇವ್ರು ಅವ್ರ ಕಣ್ಣ ನೋಡಿ.
ಇಲ್ವಾ?
ಎಕ್ಸ್ ಆರ್ಮಿ ಅವ್ರ ವೈಫ್ ಅವರು.
ಉರಿಯತ್ತೆ ಸರ್ ನಿಜವಾಗ್ಲು. ಇವತ್ತು ನಾಳೆ ಅಲ್ಲ ಇದು.
29 ರೂಪಾಯಿ ಪೆನ್ಷನ್ ಇಂದ ಮಾಡ್ತಾ ಇರೋದು, ಮಾಡ್ಕೊಂಡಿಲ್ಲ ಈ ಸರ್ಕಾರ. 29 ರೂಪಾಯಿ ಪೆನ್ಷನ್.
ಈಗ BP sugar ಮಾತ್ರೆ ನುಂಗ್ಕೊಂಡು ಬೆಳಗ್ಗೆ ಆದ್ರೆ ಬಂದ್ಬಿಡ್ತಾರೆ ಸರ್. ಹಾ, ಮತ್ತೆ ನಾಳೆ. ಹಾ, ಇದು ಅಲ್ಲಿ ಬನ್ನಿ, ಇದಾಗ್ಲಿ ಇಲ್ಲ ಅದಾಗ್ಲಿ.
ಆ ಡೆಲ್ಲಿ ಮೋದಿಗೆ ವಾಟ್ಸಪ್ ಮಾಡ್ತೀವಿ ನಾವು. ಸಾಹೇಬರು ಬಂದ್ರು ಹೋದ್ರು, ಇವ್ರು ಇರ್ತಾರೆ, ಹೊರ್ಟೋಗ್ತಾರೆ ನಾಳೆ.
ನೋಡಿ, ಇದು ಸರ್ವೆ ಮಾಡುವಾಗ ಮಾಡಿರೋದು ಇದು. ಬಂಗಾರಪೇಟೆಯಲ್ಲಿ ಇದು.
ಅವ್ರಿಗೆ ಏನು ನಮ್ಮ ಮಕ್ಕಳಿಗೆ ಒಂದು ಪೆನ್ಷನ್.
ಇವರು ಎಕ್ಸ್ ಸರ್ವಿಸ್ ಮ್ಯಾನ್. ಈ ಕಡೆ
ನಮ್ಮ ತಾಯಿ ಸರ್, ಏನಾಗ್ತದೆ? ನಮ್ಮ ತಾಯಿ ಸರ್, ನಾನೇ ದೊಡ್ಡ ಮಗ. ಅವ್ರು PN ಹೆಂಗ್ ಮಾಡ್ಕೊಟ್ರು? ದುಡ್ಡು ಕೊಟ್ರೆ ಅವ್ರು ಯಾರಿಗಾದ್ರೂ ಮಾಡ್ಕೊಟ್ಬಿಡ್ತಾರ? ಹಾಗಾದ್ರೆ ನೀವು ದುಡ್ಡು ಕೊಟ್ರೆ ಅವ್ರು ಮಾಡ್ಕೊಟ್ಬಿಡ್ತಾರ? 202 ಅಲ್ಲಿ ಡಿಸಿ ಹೆಂಗ್ ಆಡು?
ಬಾರಮ್ಮ ಇಲ್ಲಿ, ನೋಡಮ್ಮ, ಬಾಮ್ಮ ಇಲ್ಲಿ. ಈಗ ADC madam ಅವ್ರು ಮಾತಾಡ್ಕೊಂಡು ಕರ್ಕೊಂಡ್ ಬನ್ನಿ ಅಂತವ್ರೆ. ಯಾರಾದ್ರೂ ಒಂದ್ ನಾಲ್ಕು ಜನ ಪೂರ್ತಿ ಡಾಕ್ಯುಮೆಂಟ್ ತಗೊಂಡ್ ಬನ್ನಿ. ಇಲ್ಲ ನಿಮ್ಮ ಅಧ್ಯಕ್ಷರು ಬರೋವಾಗ ಅವ್ರ ಜೊತೆ ಬರ್ತೀರಾ?
ಇಲ್ಲ ಇಲ್ಲ, ನಮ್ಮ ಮನೆಯವ್ರು ಬರ್ತಾರೆ.
ಬನ್ನಿ ಕರ್ಕೊಂಡ್.
ಬರ್ತಾ ಇದ್ದಾನೆ, CM ಹತ್ರ ಇದ್ದಾನೆ. 5 ನಿಮಿಷ, 10 ನಿಮಿಷ. ಹೌದು ಸರ್, CM escort sir ಅವನು, CM PA sir ಅವನು. 5 ನಿಮಿಷ, 10 ನಿಮಿಷ. ಅವರು ಡಿಪಾರ್ಟ್ಮೆಂಟ್ ಅವರ. ಒಂದು 10 ನಿಮಿಷ ಟೈಮ್ ಕೊಡಿ, ನಿಮ್ಗೆ ದಯವಿಟ್ಟು ಕೇಳ್ತೀನಿ, ಒಂದು 10 ನಿಮಿಷ.
ಬರ್ತಾ ಇದ್ದಾರೆ ಸರ್.
ನನ್ನ ತಮ್ಮ ಸರ್.
ಅವರೇ ಸರ್ ಒದ್ದಾಡಿ ಮಾಡಲ್ಲ.
ಅವ್ರು ಮಾಡಲ್ಲ. ಅವ್ರು PA phone ಮಾಡಿದ್ರು ಮಾಡಲ್ಲ, ಮೋದಿ ಮಾಡಿದ್ರು.
ತುಂಬಾ ಪೇಪರ್ಸ್ ಇದೆ ಮನೆಯಲ್ಲಿ, ಎಷ್ಟು ಬೇಕು? 40 ವರ್ಷದಿಂದ ಪೇಪರ್ಸ್ ಇದೆ.
ಸರ್ವೆ ನಂಬರ್ ಎಷ್ಟು?
201 ಸರ್.
ಎಷ್ಟು ಎಕರೆ ಆಗಿರೋದು?
8 ಇರಬೇಕು, 5 ಎಕರೆ ಮಾಡಿದ್ದಾರೆ ಅಷ್ಟೇ. ಅಂತ ಕಟ್ತೀನಿ.
5 ಎಕರೆ ಲೈನ್.
8 ಎಕರೆ ಅಂತಾನೆ ಚೌಕಾಸಿ 2 ಅಲ್ಲಿ ಮಾಡಿದ್ರು ಸರ್ವೆ. ಆಮೇಲೆ ಸ್ಯಾಂಕ್ಷನ್ ಆಗಿದ್ದು.
ಇವರೆಲ್ಲ ಕಾಯ್ತಾ ಇದಾರ ಸರ್, ತಗೊಂಡೋಗ್ಬೇಕಾ ಅಮ್ಮನ್ನ?
1 ವರ್ಷ 2 ವರ್ಷ ಅಲ್ಲ.
ಡಿಸಿ ಕರ್ಸ್ಬಿಟ್ಟು ಡಿಸಿಗೆ ಹೇಳಿ.
ನ್ಯಾಯ ಸಿಗ್ಬೇಕು. 40 ಇಯರ್ಸ್ ಇಂದ ಅವ್ರು ಏನ್ ಸರ್, ಎಕ್ಸ್ ಆರ್ಮಿ ವೈಫ್, ಅವ್ರಿಗೆ ನ್ಯಾಯ ಇಲ್ಲ ಅಂದ್ರೆ ಮರ್ಯಾದೆ ಇಲ್ಲ ಅಂದ್ರೆ ಹೆಂಗೆ?
ಗೊತ್ತಾಗಲ್ಲ ಸರ್.
ಸರ್, ನಮಗೂ ಅರ್ಥ ಮಾಡ್ಕೋಬೇಕು ಸರ್. ನಮ್ಮ ಮೊಮ್ಮಕ್ಳು ಸರಿನಾ? ನಮಗೂ ಯಾರಿದ್ದಾರೆ ಸರ್ ಹೇಳಿ? ನಾವು ಕೂಲಿ ನಾಲಿ ಮಾಡ್ಕೊಂಡು ನಮ್ಮ ಅಪ್ಪ ಅಮ್ಮ ತಂದಾಕಿ ನಮ್ಗೆ ಎಜುಕೇಶನ್ ಮಾಡಿಸ್ತಾ ಇದಾರಲ್ಲ ಸರ್, ನಮ್ ಸಿಚುವೇಶನ್ ಅರ್ಥ ಮಾಡ್ಕೊಬೇಕಲ್ಲ ಅವರು.
ಸರಿ, 202 ಅವ್ರಿಗೆ ಹೆಂಗ್ ಮಾಡ್ಕೊಟ್ರು
ಎಲ್ಲ ಕೇಳಿದಂತೆ ಬಾರಪ್ಪ ಈಗ.
ಬನ್ನಿ ಹೋಗೋಣ. ಅವ್ರಿಗೆ ಹೆಂಗ್ ಮಾಡ್ಕೊಟ್ರು?
ಯಾರೋ ಬರ್ಬೇಕಂತ.
ಅವ್ರಿಗೆ ಹೆಂಗ್ ಮಾಡ್ಕೊಟ್ರು? ಅವಾಗ ಅವ್ರಿಗೆ ಯಾವ ಕಾನೂನು ಇಲ್ವಲ್ಲ ಸರ್? ಅವ್ರಿಗೆ ಸರ್ವೆ ಇಲ್ಲ, ಅವ್ರಿಗೆ ಆ ಬೇಸಲ್ಲಿ ಮಾಡ್ಕೊಟ್ರಲ್ಲ, ನಮ್ಗೆ ಅವ್ರು ಕ್ಯಾನ್ಸಲ್ ಮಾಡಿ ಆಗಲ್ಲ. ಆದ್ರೆ ಇವ್ರಿಗೂ ಮಾಡಕ್ಕಾಗಲ್ಲ, ಆದ್ರೆ ಅವ್ರಿಗೂ ಕ್ಯಾನ್ಸಲ್ ಮಾಡಕ್ಕಾಗಲ್ಲ, ಇವ್ರಿಗೂ ಮಾಡಕ್ಕಾಗಲ್ಲ. ಆಯ್ತಣ್ಣ.
ಏನಾಗಿದ್ದಪ್ಪ? ಯಾರು ಯಾರು ಬರ್ಬೇಕು? ಪೊಲೀಸ್ ಯಾರು? ಹೇಳಪ್ಪ.
ಏಮ್ಮ ಇರಮ್ಮ ಒಂದು ನಿಮಿಷ.
ಇವಾಗ ನಾನು ಎಷ್ಟಂತ ಬರೋಕ್ಕಾಗಲ್ಲ ಸರ್, ನೈಟ್ 12 ಗಂಟೆ ಬರ್ತೀನಿ. ಯಾರೋ ಜಸ್ಟ್ ಇವಾಗ ಜಸ್ಟ್ ಬಂದು ಹಂಗೆ ಓಡ್ ಬಂದೆ.
ಯಾರಾದ್ರೂ ನಾಲ್ಕು ಜನ ಈ ಫೈಲ್ ತಗೋ, ಕಂಪ್ಲೀಟ್ ಎಕ್ಸ್ಪ್ಲೈನ್ ಮಾಡೋರು ಯಾರನ್ನ ಬೇಕು? ನಿಮ್ಮ ಅಧ್ಯಕ್ಷರು ಕರ್ಕೊ. ಅಧ್ಯಕ್ಷರೇ ತಾವು ಬರ್ತೀರಾ? ಬಾರಪ್ಪ, ನಮ್ಮವ್ರು ಕುಮಾರ್ ಬಾರಪ್ಪ.
ಬರ್ತಿಲ್ಲ ಸರ್, ಇದೆ ತನ್ನ ಅಂತ ಬಂದಿದೆ.
ಏ, ಬಿಡ್ತು ಬಿಡ್ತು. ಏನು ಏನು?
ಇಲ್ಲ ಅಂದ್ರೆ ನಡೆಯಲ್ಲ ಸರ್.
ಮನ್ ಮಾಡೋದು ನನ್ನ ಪ್ರೀತಿನೇ.
ಗೊತ್ತು ಎಷ್ಟು ಮೇಡಮ್? ಅಲ್ಲ ಮೇಡಮ್, 50 ವರ್ಷ ಆಯ್ತು, ಬರ್ಲಿ ಏನಿಲ್ಲ ಮೇಡಮ್, ನಾನು ಸಮಾಧಾನದಿಂದ ಹೇಳ್ತೀನಿ. 50 ವರ್ಷ ಎಷ್ಟು.
ಸೊ ಅದು ಹೈಕೋರ್ಟಲ್ಲಿ ಅದ ಮುಂಚೆ 17AB ಕೇಸಾಗಿ ನಮ್ಮಲ್ಲಿ ಸರ್ಕಾರಕ್ಕೆ ಕೂಡಿಸಿದ್ರು ಪಾಣಿ ತಹಶೀಲ್ದಾರ್. ಆ ನಂತರ ಬಾಧಿತ ವ್ಯಕ್ತಿ ಕೋರ್ಟಿಗೆ ಹೋಗಿದ್ದ. ಸೊ ಕೋರ್ಟಲ್ಲಿ ಅವ್ರ ಪರ ಆಗಿದೆ. ಸೊ ಅವ್ರ ಹೆಸರಿಗೆ ಪಾಣಿ ಕೂಡಿಸಿ ನಾವೀಗ ಆಸ್ ಪರ್ ಕೋರ್ಟ್ ಆದೇಶದ ಪ್ರಕಾರ ಆ ನಂತರ ಇವರಿಗೆ ಶಾಂತಮ್ಮ ಏನು ಎಕ್ಸ್ ಸರ್ವಿಸ್ ಮ್ಯಾನ್ ಕೇಳಿದ್ರೆ ಅವ್ರಿಗೆ ನಾವು ಕ್ರಮ ಕೈಗೊಳ್ಬೇಕಾಗುತ್ತೆ. ಸೊ ಫೈಲ್ ಮೂವ್ ಆಗಿದೆ ನಮ್ಮಿಂದ.
ನಮ್ಮ ಸರ್ಕಾರದ ಒಂದು ನಿಯಮಗಳು.
ನಿಮ್ಮರ 4 acres, 4 acres 4.28 ಕೊಡ್ಬೋದು.
ಅಂದ್ರೆ ಹಿಂದೆ ಹೇಳಿದಂತೆ.
ಈಗ ಅಷ್ಟು ಕೊಡಕ್ಕೆ ಬರಲ್ಲ, ನಮ್ಮಲ್ಲಿ ಲ್ಯಾಂಡ್ ಅವೈಲಬಿಲಿಟಿ ಇಲ್ಲ. ಅದೇ ಅವೈಲಬಿಲಿಟಿ ಎಷ್ಟಿದೆಯೋ ಅಂತ ಚೆಕ್ ಮಾಡಿ ನಾವು ಮಾಡಿಕೊಡ್ಬೇಕಾಗುತ್ತೆ. ಆ ನಂತರ ಈಗ ಇನ್ನೊಂದು ಸರ್ಕ್ಯುಲರ್ ಬಂದಿದೆ ಸರ್ಕಾರದಿಂದ. ಒಂದು ವೇಳೆ ಜಮೀನು ಅವೈಲಬಿಲಿಟಿ ಇಲ್ಲ ಅಂದಾಗ ಅವ್ರಿಗೆ ಜಾಗ ಗುರುತಿಸಿ ಸೈಟ್ ಮಾಡಿ 40-60 ಆರ್ 30-40 ಕೊಡಬೇಕಂತ ಒಂದು ರೂಲ್ ಬಂದಿದೆ. ಸೊ ಅದನ್ನು ನಾವು ಎಲ್ಲೆಲ್ಲಿ ಜಮೀನು ಅವೈಲಬಿಲಿಟಿ ಇದೆ ಅದನ್ನು ನಾವು ಒಂದು ಸ್ಪ್ರೆಡ್ ಶೀಟಲ್ಲಿ ಹಾಕಿ ಸರ್ಕಾರದ ಗಮನಕ್ಕೂ ತಂದಿದ್ದೀವಿ. ಸೊ ಇವರು ಈಗ ಏನು ಜಾಗದಲ್ಲಿ ನಾವು ವ್ಯವಸಾಯ ಮಾಡ್ತೀವಿ ಅದನ್ನೇ ಮಂಜೂರಿ ಮಾಡಿಕೊಡಿ ಅಂತ ಹೇಳಿ ಕೇಳ್ತಿದಾರಲ್ಲ, ಅದನ್ನು ನಾವು ಪರಿಶೀಲಿಸ್ಕೊಂಡು ಮಂಡೇ ಇದು ಮಾಡ್ತೀವಿ.
ಹೇಳ್ತಾರೆ. 40 ವರ್ಷದಿಂದ ಅಧಿಕಾರಿಗಳು.
ಸೊ ನಮ್ಮಲ್ಲಿ ನಾವು ಸ್ಪಂದಿಸಿದ್ದೀವಿ. ಅವ್ರದ್ದು ಫೈಲ್ ಬಂದಾಗೆಲ್ಲ ನಾವು ಮೂವ್ ಮಾಡಿದ್ದೀವಿ, ಸಾಹೇಬ್ರ ಗಮನಕ್ಕೂ ತಂದಿದ್ದೀವಿ. ಸರ್ ಬೇಗ ಮೊನ್ನೆ I think 22nd ಅವ್ರು ಬಂದಿದ್ರು ಅನ್ಸುತ್ತೆ, ಅವ್ರ ಮಗ ಹಾಗೂ ಸರ್ಕಾರ ನನಗೆ ಹೇಳಿದ್ರು, ಸರ್ ಮೂವ್ ಮಾಡ್ತೀನಿ ಫೈಲ್ ಅಂತ ಹೇಳಿದೆ. ಸೊ ತಹಶೀಲ್ದಾರಿಂದ ನಮಗೆ ಬಂದಿದೆ, ಮೂವ್ ಮಾಡಿದ್ದೀನಿ ಸರ್. ನಿನ್ನೆ ಇವತ್ತು ಮೀಟಿಂಗ್ ಇದೆ, CM meeting, ಸಾಹೇಬ್ರೆ ಮುಗಿಸ್ಕೊಂಡು ಮಂಡೇ ಮುಗಿಸ್ಕೊಡ್ತೀನಿ ಸರ್.
ಸರ್ವ ಅಧಿಕಾರಿಗಳಿಂದ.
ಲೋಪದೋಷ ಆಗಿಲ್ಲ ಸರ್, ಅವರು ಸರ್ವೆ ಮಾಡಿ ಕೊಟ್ಟಿದ್ದಾರೆ ಸರ್.
ಅದು ತಾಂತ್ರಿಕ ದೋಷ ಅಂತ ಲಾಸ್ಟ್ ಟೈಮ್ ಹೇಳಿದ್ದಾರೆ.
ತಾಂತ್ರಿಕ ದೋಷ ಅಂದರೆ ಇದು ಹಿಂದೆ 97ರಲ್ಲಿ ಏನು ದುರಸ್ತಿ ಆಗಿದೆ, ಈಗಲ್ಲ. ಸೊ ಅದು ಓವರ್ಲ್ಯಾಪ್ ಆಗಿದೆ ಅಂತ ಕಂಡು ಬಂದಿದೆ. ಸೊ ಇದು ಆ್ಯಸ್ ಪರ್ ಕೋರ್ಟ್ ಆರ್ಡರ್ ಏನಿದೆ ಇನ್ನೊಬ್ಬರದು, ಅದನ್ನು ಮುಗಿಸಿ ಇವ್ರಿಗೆ ನಾವು ಮಾಡ್ತೀವಿ, ಮಾಡಿಕೊಡ್ತೀವಿ. No issue.
Thank you madam.